ಕುಂದಗೋಳ ಆರೋಗ್ಯ ಅಧಿಕಾರಿ ಡಾಕ್ಟರ್ ಸೂಫಿಯಾ ವಿರುದ್ಧ ವರ್ಗಾವಣೆ ಆಗ್ರಹಿಸಿ ಪ್ರತಿಭಟನೆ. ಖಾಲಿ ಇರುವ ಹುದ್ದೆಗಳನ್ನು ಭರ್ತಿಗೆ ಕರವೇ ಒತ್ತಾಯ. ಎಸ್, ಕುಂದಗೋಳ ಪಟ್ಟಣದಲ್ಲಿ ಕರವೇ ಕಾರ್ಯಕರ್ತರು ಧರಣಿ ಕುಳಿತು ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಸೋಫಿಯಾ ವಿರುದ್ಧ ವರ್ಗಾವಣೆ ಆಗ್ರಹಿಸಿ ಪ್ರತಿಭಟಿಸಿದರು. ತಾಲೂಕಾ ಆರೋಗ್ಯಾಧಿಕಾರಿಯ ದುರ್ವರ್ತನೆ ತೀವ್ರವಾಗಿರುವುದನ್ನು ಗಮನಿಸಿ ತಾಲೂಕು ಆಸ್ಪತ್ರೆಗೆ ಮುತ್ತಿಗೆ ಹಾಕಿದ ಜಿಲ್ಲಾ ಅಧ್ಯಕ್ಷ ಸುಧೀರ್ ಗಾಯಕ್ವಾಡ್ ಹಾಗೂ ಕಲ್ಲಪ್ಪ ಹರ್ಕುನಿ ಅವರ ನೇತೃತ್ವದಲ್ಲಿ ಸುಮಾರು ಗಂಟೆಗಳ ಕಾಲ ಆಸ್ಪತ್ರೆಯ ಮುಂಭಾಗದಲ್ಲಿ ಧರಣಿ ಕುಳಿತು ದುರ್ವರ್ತನೆ ಮಾಡುತ್ತಿರುವ ಅಧಿಕಾರಿಯ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿ ತಿಳಿದು ದೌಡಾಯಿಸಿದ ತಾಲೂಕಾ ಆಡಳಿತ ದಂಡಾಧಿಕಾರಿ ರಾಜು ಮಾವರ್ಕರ್ ಕರವೇ ಕಾರ್ಯಕರ್ತರ ಮನವೊಲಿಸಲು ಪ್ರಯತ್ನಿಸಿದರು. ಜಿಲ್ಲಾ ವೈದ್ಯಾಧಿಕಾರಿ ಬರುವವರೆಗೂ ಪಟ್ಟು ಹಿಡಿದರು. ಡಿಎಚ್ಒ ಜಿಲ್ಲಾ ನೋಡೆಲ್ ಅಧಿಕಾರಿಗಳ ಕಳುಹಿಸಿದ ನಂತರ ತಹಸೀಲ್ದಾರರಿಗೆ, ನೋಡೆಲ್ ಅಧಿಕಾರಿಗೆ ಕರವೇ ಕಾರ್ಯಕರ್ತರು ಮನವಿ ಸಲ್ಲಿಸಿದರು. ವರದಿ ಹನುಮಂತಪ್ಪ ಕೋನಿಸಾಗರ್, ಫೋಕಸ್ ಟಿವಿ, ಕುಂದಗೋಳ.
ಚರ್ಚೆ ಮಾಡಿ ನಾವು ಅದೊಂದು ಪರಿಹಾರ ಕಂಡುಕೊಳ್ಳೋಣ. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಅವರು ವ್ಯವಸ್ಥೆ ಮಾಡಿದ್ದಾರೆ ಡಾಕ್ಟರ್ಗಳನ್ನ. ತಜ್ಞ ವೈದ್ಯರ ಕೊರತೆ ಏನಿದೆ ಅದನ್ನ ಸದ್ಯಕ್ಕೆ ರಿಕ್ರೂಟ್ಮೆಂಟ್ ಆಗ್ತಾ ಇದೆ. ಮತ್ತೆ ಇನ್ನು ಟೈಮಿಂಗ್ ಇದೆ, ಇನ್ನು ಅರ್ಜಿ ಹಾಕಲಿಕ್ಕೆ. ಅದಾದ ತಕ್ಷಣ ಅವರಿಗೆ ಇಲ್ಲಿ ಬರೋ ವ್ಯವಸ್ಥೆ ಆಗ್ತದೆ. ಅದರ ನಂತರ ಈಗ ನೀವು ಏನು ಸಮಸ್ಯೆ ಹೇಳಿದ್ರೆ, ಮೊನ್ನೆ ಶಾಸಕರ ಜೊತೆ ಮೀಟಿಂಗ್ ಆಯಿತು. ಇದರಲ್ಲಿ ತಾಲೂಕಾ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಅಪ್ಗ್ರೇಡ್ ಮಾಡೋದು, ಅದು ಸಹ ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳಿದ್ರು. ಅದನ್ನು ನಾವು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ ಅದನ್ನು ಸರಿಪಡಿಸ್ತೀನಿ ಅಂತ ಹೇಳಿದ್ರು. ಜೊತೆಗೆ ಸಂಶಿ PHC ಚರ್ಚೆ ಆಯಿತು ಅಲ್ಲಿ.
ತಾವು ಹೇಳ್ರಿ, ಏನು ಸಂಸ್ಥೆ ಒಳಗಿರ್ಬೋದು, ಗುಡಿಗೇರಿ ಇರ್ಬೋದು, ಇಂಗಳಿಗಿರ್ಬೋದು, ಯರಗುಪ್ಪಿರ್ಬೋದು, ಅನೇಕ ಏನು ತೊಂದರೆ ಐತಿ ಅದನ್ನು ಹೇಳ್ರಿ. ನಾಳೆ ನಾವು ಬಿಸ್ವಾರ ದಿನ ಒಂದು ಮನವಿಯನ್ನು ಕೊಡ್ತಾ ಇದೀವಿ, DH ಅವ್ರನ್ನ ಕರ್ಸಾಕ್ತೀವಿ ಅಂತೇಳಿ ಅವರು ಹೇಳಿದ್ರ. ಶಾಸಕನ ಕರ್ಕೊಂಬಂದ ಮಾಡ್ರಿ.
MR Patil ಕೇಳ್ರಿ, ಅವ್ರು ಕೇಳಿ ಕೇಳ್ಕೊರಿ ನೀವು.
ಒಂದು ಎರಡನೇದು, ಆ ಬಳಕ ಮಾಹಿತಿ ಹಕ್ಕಿನ್ಯಾಗ ಕೊಡ್ರಿ, ಆ ಬಳಕ ಮಾಹಿತಿಗಳನ್ನ ಕೊಡ್ತೀವಿ ಅಂತ ಹೇಳಿ. ಒಂದು ನಾವೇನ್ ಕೇಳ್ತಾ ಇದೀವಿ ಅಂದ್ರ, ಇಲ್ಲಿನ ಈಗ ನಿಮ್ಗೆ ಏನ್ ತೊಂದರೆ ಆಗೈತಿ, ನಿಮ್ ಕೂಟ ನಾವು ಸಹಕಾರದಿಂದ ನಿಮ್ಗೆ ಹೆಗಲ್ ಹೆಗಲ್ ಕೊಟ್ಟಿರ್ತೀವಿ ಅಂದ್ರೆ ನೀವು ನೌಕರಿ ಮಾಡ್ತೀರಿ, ಒಳ್ಳೆ ನೌಕರಿ ಆಡಳಿತ ಕೊಡ್ತೀರಿ. ಅದಕ್ಕೆ ನಾವು ಅವ್ರಿಗೆ ಆ ವ್ಯವಸ್ಥೆದಾಗ ನಾವು ಅವ್ರನ್ನ ಕೇಳಿದ್ವಿ ರಿಕ್ವೆಸ್ಟ್ ಇಂದ. ಆದ್ರೆ ಆ ಮೇಡಮ್ ಅವರು ನಮ್ಮ ಮ್ಯಾಗ ಆಡಳಿತ ಮಾಡಿದ್ರು, ಅಧಿಕಾರ ಮಾಡಿದ್ರು ಗೊತ್ತಾಗ್ಲಿಲ್ಲ. ಅದಕ್ಕೆ ಆ ವ್ಯವಸ್ಥೆಕ್ಕೂ ಆಗ್ಬಾರ್ದು. ದಯವಿಟ್ಟು ಮೇಡಮ್ ರಿಕ್ವೆಸ್ಟ್.
ಅಂತ ಸನ್ನಿವೇಶಗಳು ಆಗ್ಬಾರ್ದು.
ನಾನು ಯಾಕಂದ್ರ ತಹಸೀಲ್ದಾರ್ ಸಾಹೇಬ್ ಅಲ್ಲಲ್ಲ, ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ನೋವಾಗೈತೆ ಅಂದ್ರೆ, ಅಲ್ಲಿ ಏನ್ರ ಆಗೈತೆ ಅಂದ್ರೆ, ನಾವು ಎಲ್ಲರೂ ಕೂಡ ನಿಂತಾಗ ಮಾತ್ರ ನೌಕರಿ ಮಾಡ್ತಾರ ಅವ್ರು, ಇಲ್ಲ ಮಾಡಂಗಿಲ್ಲ, ಓಡಿ ಹೋಗ್ಬಿಡ್ತಾರ. ಯಾಕಂದ್ರೆ ಮೊದ್ಲ ಇಲ್ಲಿ ಕಾಟ ಐತ್ರಿ, ಇಲ್ಲಿ ಇರುದ ಕಾಟ ಐತಿ. ಸರ್ಕಾರಿ ನೌಕರಿದಾರಿಗೆ ಕಾಟ ಹೆಂಗೈತಿ ಅಂದ್ರೆ, ಏನ್ ರೊಕ್ಕ ಕೊಟ್ಟು ಕೊಟ್ಟು ಬಂದಿರಲ್ಲ ಅವ್ರಿಗೆಲ್ಲರೂ ಕಾಟ ಐತಿ. ಮತ್ತೆ ತಿಂಗಳ ಕೊಡೋದು, ಅಲ್ಲಿ ಕೊಟ್ಟು ಬರೋದಲ್ಲ, ಮತ್ತೆ ತಿಂಗಳ ಕೊಡೋದು ನಡ್ದೈತಿ. ಅದಕ್ಕೆ ಆ ವ್ಯವಸ್ಥೆಗೆ ಆ ಹೆದರಿಕೆಗೆ ನೀವು ಹೆದರ್ತೀರಿ ಅನ್ನೋದಕ್ಕೆ ನಾವೇನೈತಿ ಅಂದ್ರೆ ಹೋರಾಟ ಮಾಡೋದು ಅದ್ರ ಸಂಬಂಧ.